ನೋಡಿ, ಲೋಕಸಭಾ ಚುನಾವಣೆ ಆದಮೇಲೆ ನಾನು ಹೇಳ್ತೀನಿ, congress ನೊಳಗೆ ಏನೊಂದು ಇಂಟರ್ನಲ್
ಆಂತರಿಕ ಕಲಹ,
ಆಂತರಿಕ ಕಲಹ ಏನಿದೆ ಅಲ್ಲ, ಅದು ಹೊರಗೆ ಬರ್ತದೆ. CM DCM ನಡುವೆ ನಡೆದಂಥ ಕಾದಾಟ ಇರ್ಬೋದು, ಡಿಫರೆನ್ಸ್ ಇರ್ಬೋದು, ಅದೆಲ್ಲ ಸ್ಲೋಲಿ ಹೊರಗಡೆ ಬರ್ತದೆ. ಮತ್ತು ಅವರ ತಪ್ಪಿನಿಂದಲೇ ಸರ್ಕಾರ ಹೋಗ್ತದೆ ಹೊರತು ಭಾರತೀಯ ಜನತಾ ಪಾರ್ಟಿ ಏನೋ ಒಂದು ಆಪರೇಷನ್ ಕಮಲ ಮತ್ತೊಂದು ಮಾಡೋದು ಬೇಕಾಗಿಲ್ಲ. ಅಲ್ಲೇ ಇದ್ದಂಥ congress ಇನ ಶಾಸಕರೇ ಭಾಳಷ್ಟು ಜನ ಅಸಮಾಧಾನದಿಂದಿದ್ದಾರೆ. ಆ ಹಿನ್ನೆಲೆಯಲ್ಲಿ at any cost after parliament election ಏನು ಬೇಕಾದರೂ ಆಗ್ಬೋದು.
ಅಲ್ಲ, ಈಗ DKಶಿ ಒಂದು ಆರೋಪ ಮಾಡಿದ್ದಾರೆ, ಕೇರಳದಲ್ಲಿ ಒಂದು ಯಾಗ ಮಾಡ್ತಾ ಇದ್ದಾರೆ ನಮ್ಮ ಸರ್ಕಾರದ ವಿರುದ್ಧ ಅಲ್ಲ, ಸರ್ಕಾರದ ಪತನಕ್ಕೆ ಅನ್ನೋ ಒಂದು ಆರೋಪ ಮಾಡಿದ್ದಾರೆ. ಶತ್ರು ಭೈರವಿ ಯಾಗ ಮಾಡ್ತಾ ಇದ್ದಾರೆ.
ಈಗ dk shivakumar ಈ ಯಾಗ ಪೂಜೆ ಮತ್ತೊಂದು ಮಾಡಿದಾಗ dk shivakumar ಮೀರಿಸಿದವರೇ ಇಲ್ಲ. Is expert, ಅದರಲ್ಲಿ ಎಕ್ಸ್ಪರ್ಟ್ ಇದ್ದಂಥವ್ರು.
ಅಲ್ಲ, ಅದಕ್ಕೆ ಅವರೇ ಹೇಳ್ತಾ ಇದ್ದಾರೆ.
ಅಲ್ಲ, ಅವರೇ ಹೇಳ್ತಾರಲ್ಲ, ಅದಕ್ಕೆ ಕೌಂಟರ್ ಮಾಡಲಿಕ್ಕೂ ಅವ್ರಿಗೆ ಗುರ್ತಿದೆ. ಆ ರೀತಿ ಯಾರಾದರೂ ಮಾಡ್ತಾ ಇದ್ರೆ ಅದಕ್ಕೆ ಪ್ರತಿಯಾಗಿ ಏನು ಮಾಡ್ಬೇಕು ಅನ್ನೋದು ಗುರ್ತಿದೆ dk ಶಿವಕುಮಾರ್ಗೆ. ಹೀಗಾಗಿ ಕೇರಳ ಎಲ್ಲ ಮತ್ತು ಇನ್ನೊಂದು ಎಲ್ಲರ ಭೂಗತದಲ್ಲಿ ಎಲ್ಲೇ ಒಂದು ಕಡೆ ಹೋಗಿ ಯಾಗ ಮಾಡಿ ಅದನ್ನು ಕೌಂಟರ್ ಮಾಡಲಿಕ್ಕೂ ಅವ್ರಿಗೆ ತಾಕತ್ತಿದೆ dk ಶಿವಕುಮಾರ್ಗೆ. ಈ ಅಲ್ಲಿ ನಾ ಏನು ಹೇಳೋದು, ಕರೆ ಐತೋ ಸುಳ್ಳೈತೋ ಗೊತ್ತಿಲ್ಲ.
ಅಂದ್ರೆ ನಿಮ್ಮವ್ರು ಮಾಡಿದ್ದು ಖರೆ ಅಂತಾರೆ.
ಆದರೆ ಈ ರೀತಿ ಅವ್ರು ಹೇಳಿ ಈಗ ತಮ್ಮನ್ನು ತಾವೇ ಒಂದು ರೀತಿ ಕೆಳ ಹಂತಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಈ ರೀತಿ ಯಾಗ ಮತ್ತೊಂದರಿಂದ ಒಬ್ಬ ಮನುಷ್ಯನ ವಿನಾಶ ಆಗ್ತದೆ, ಮತ್ತೊಬ್ಬರಿಗೆ ತೊಂದರೆ ಆಗ್ತದೆ ಅನ್ನೋದಾದ್ರೆ ಎಲ್ಲರೂ ಅದನ್ನ ಮಾಡ್ತಿದ್ರು, ಬೆಳಗಿನ ಸಾಯಂಕಾಲ ಅದನ್ನ ಮಾಡ್ತಿದ್ರು. ಹೀಗಾಗಿ ನಾವು ಬಸವಣ್ಣವರ ತತ್ವವನ್ನು ಪಾಲನೆ ಮಾಡುವಂಥ ವ್ಯಕ್ತಿ ನಾನು. ಇಂಥದ್ರ ಬಳಿ ನಂಬಿಕೆನೇ ಇಲ್ಲ ನನಗೆ. ಆದರೆ dk shivakumar ಅಂತವರು ಈ ರೀತಿ ಹೇಳ್ತಾರಂತಂದರೆ ಅದರಲ್ಲಿ is expert, ಯಾಗ ಯತ್ನ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅವರು. ಎಲ್ಲೆಲ್ಲಿ ಹೋಗಿ ಬೆಳಗ್ಗೆ 4 ಗಂಟೆಗೂ 5 ಗಂಟೆಗೆ ಹೋಗಿ ಯಾಗ ಮಾಡಿ ಬಂದಂಥವ್ರು ಇದ್ದಾರೆ dk shivakumar. ಈಗ ಯಾವುದೋ ಯಾಗದ ಬಗ್ಗೆ ಏನೋ ಮಾತಾಡ್ತಿದ್ದಾರೆ, ಅದಕ್ಕೆ ಅವರೇ ಉತ್ತರ ಕೊಡಬೇಕಾಗ್ತದೆ.